ಅವ್ರು ಹೋಗ್ಬಿಡ್ತಾರೆ ಸರ್.
ಮೋಶಿ.
ಶ್ರಾವಣಿ ಬನ್ನಿ ಇಲ್ಲಿ, ಬನ್ನಿ ಬನ್ನಿ, ಲೈಟ್ ಹೋಗ್ಬಿಡುತ್ತೆ ಇಲ್ಲಿ, ಮತ್ತೆ ತಿರ್ಗಿ ಲೈಟ್ ಹಾಕ್ಬೋದು.
ಅಲ್ಲ, ಬೀಚ್ ಅದು.
ಅಲ್ಲ ನೋಡ್ಬಿಡಿ, ಏನಾಗಲ್ಲ ಅಲ್ಲಿ.
ಕರ್ಮ ಕಾಂಡ, ಕರ್ಮಕಾಂಡ.
ಹೌದು, ಆ ಡಿಂಕಿ ಕೆಳಗೆ
ಹ್ಮ್.
ಹೋಗ ಪೆನ್ನೆ ಅಂತ.
ನೋ, ಡಿಂಕಿ ಎಲ್ಲ ಇದೆ.
ರೆಡಿ ರೋಲ್.
ನಾನು ಯಾವ ಮಾಡಲ್ ಬರ್ತೀನಿ ಸರ್? ಏನಾಗಿದೆ ಈಗ?
ನೀವು ಆರಾಮಾಗಿದ್ದೀರಾ?
ಹಾ. ಮುಂಚೆ ಏನಾಗಿದೆ?
ಮುಂಚೆ ಅದೇ ಮೇಲ್ಗಡೆ ಮೆಣಸಿನ್ಕಾಯಿ ಆಗಿದೆ.
ವಾ.
Ready roll.
Rolling.
ಆದ್ಯ ಟೆನ್ಷನ್ ಇದೆಯಮ್ಮ, ಆದ್ಯ ಯಾಕೆ ಹೇಳಿಲ್ಲ ಅಂತ. ಆಕ್ಷನ್.
ಹೇಗಿದೆ?
ಕೂತ್ಕೊಳ್ಳೋದ್ರಿಂದ.
ಅಂಡ್ ಅಷ್ಟು ಲ್ಯಾಗ್ ಬೇಕಾ? ಇಲ್ಲಿಗೆ ಬಂದಾಗ ಕೇಳ್ಬೋದಲ್ಲ? ಹತ್ರ ಬಂದಾಗ ಕೇಳ್ಬೋದಲ್ಲ?
ಅಲ್ಲ, ಅವಳು ಆದ್ಯ ಮೂಡಲ್ಲಿ.
ಆ ಮೋಡಲ್ ಇದೆಯಾ? ಓಕೆ.
ಹಾ, ಕೂತ್ಕೊಳ್ಳೋದ್ರಿಂದ. ರೆಡಿ.
ಪೂರಕು ಫ್ರೂಟ್ ಸಲಾಡ್ ಹೇಗಿದೆ?
ಶರ್ಟ್ ನೋಡು, ಮೈಕು ಮೇಲೆ.
ಅಷ್ಟೇ ಅದು.
ಅಲ್ಲ, ಇಲ್ಲೇ ಇಟ್ಕೊಳ್ಳಿ.
ಹೋಗಿದೆ ನೋಡಿ ಮೇಡಮ್.
ಆಗಲ್ಲ.
ಮೈಕ್ ಕೆಳಗಡೆ ಹೋಗಿದೆ.
ಇಲ್ಲ. ಆದ್ಯ ಯಾವತ್ತೂ ನನ್ನಿಂದ ಮುಚ್ಚಿಡಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಮುಚ್ಚಿಡೋ ಹಾಗಾಯ್ತು.
ಯಾಕೆ ಅರ್ಜೆಂಟ್ ಮಾಡ್ತೀರಾ ಹೇಳಿ ಇರೋ. ಹೇಳಿ ಒನ್ ಮೋರ್. ಸ್ವಲ್ಪ ಜೋರ ಮಾತಾಡ್ಬೇಕು. ತಲೆ ತಗ್ಸಿದೆ ಅಲ್ಲಿ ತಗೋ. ರೋಲ್ ಆಕ್ಷನ್.
ಆದ್ಯ ಇವತ್ತು ನನ್ನಿಂದ ವಿಷಯ ಮುಚ್ಚಿಡಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಇವತ್ತು ಮುಚ್ಚಿಡೋ ಹಾಗಾಯ್ತು. ಅವಳಿಗೆ ನಾನಿದ್ದೀನಿ ಅಂತ ಧೈರ್ಯನೇ ಇಲ್ವಾ ಚಿಕ್ಕು?
ನಾಲ್ಕಾಯ್ತು. ನೋಡ್ತೀರಲ್ಲ? ಹೋಗಿ ಹೋಗಿ.
ಹೋಗಿ.
ನಾಲ್ಕಾಯ್ತು.
ಓ ಕಲ್ಯಾಣ ಸುತ್ತ ಬರಪ್ಪ.
ಡೋರ್ ಕ್ಲೋಸ್ ಮಾಡ್ಕೊಳ್ಳಿ.
ಹಾ, ಹೇಳಿ ಸರ್.
ಮಾಮ್, ಚಿಕ್ಕಿದೇನ್ ತಪ್ಪಿಲ್ಲ, ನಾನೇ ಆ ದಿನ ಫೋರ್ಸ್ ಮಾಡಿ ಆಚೆ ಕರ್ಕೊಂಡು ಹೋದೆ.
ಮುಂದೆ ಹೋಗ ಸರ್, ಮುಂದೆ ಹೋಗುವ.
ಹಾ, ಅವ್ರದೇನು ತಪ್ಪಿಲ್ಲ.
ಮ್ಯಾಮ್, ಚಿಕ್ಕಿಗೇನು ಬೈಬೇಡಿ, ಆ ದಿನ ನಾನೇ ಫೋರ್ಸ್ ಮಾಡಿ ಆಚೆ ಕರ್ಕೊಂಡು ಹೋದೆ, ಅವ್ರದ್ದೇನು ತಪ್ಪಿಲ್ಲ.
ಸರ್ ತಿರುಗಿಸ್ಕೊಳ್ಳಿ.
ಏನು ಇದು ಮುಖ ಎಲ್ಲ ಹೀಗಾಗಿದೆ?
ಎದ್ದೇಳ್ತೀರಾ?
ಏನಾಯ್ತು? ಏನಾಯ್ತು?
ಏನು ಉದುರೋಯ್ತು ನೋಡು.
ನಾನು ನಿನ್ನ ಸಾರಿ ಕೇಳಲಿಲ್ಲ. ಇವತ್ತು ವಿಕ್ಕಿ ವಿಷಯದಲ್ಲಿ ಏನಾಯ್ತು ಅಂತ ಕೇಳ್ತಾ ಇದ್ದೀನಿ. ಹೇಳು ಮಮತಾ.
ಸಂಯುಕ್ತ, ಕೋಪ ಮಾಡ್ಕೋಬೇಡ, ಹೋಗ್ಲಿ ಬಿಡು.
ಏನ್ ಕೋಪ ಮಾಡ್ಕೋಬೇಡ? ಆಮೇಲೆ ಏನೋ ಮತ್ತೆ
ಇವಳಿಂದನೂ ಸುಧಾರಿಸ್ತಿಲ್ಲ ಅಂದ್ರೆ ನಾನು ಯಾರನ್ನ ನಂಬೋದು?
Correct correct correct.
ಮೇಲಿಂದ ಮೇಲೆ ಅಡವಟ್ಟುಗಳಾಗ್ತಾ ಇದೆ ಅಂದ್ರೆ ಏನರ್ಥ?
ಇಲ್ಲಿ ಇಲ್ಲಿ ಈ ಕಡೆ.
ಸೈಲೆನ್ಸ್ ಇರೋ.
ರೋಲಿಂಗ್.
ನಿಮಿಷ, ಅವ್ರು ಅವ್ರು ಕುಡಿಯಲ್ವಾ?
ಸ ಮೇಡಮ್, ಇಬ್ರು ಈಗ ಕಾಂಪ್ರೋ ಆಗ್ಬಿಟ್ಟಿದ್ದೀರಾ, ಇಬ್ರು ಕೈಲಿ ಇರ್ಲಿ ಕಾಫಿ.
Action.
Mom, good morning. ತಗೊಳ್ಳಿ, ಇದು ನಿಮ್ಗೋಸ್ಕರ.
ನನ್ನ ಕೈಯಲ್ಲಿ ಆಲ್ರೆಡಿ ಕಾಫಿ, ಅದನ್ನ
ಹೋಗಿ ಲೆಫ್ಟಿಗೆ ಹೋಗಿ ಸರ್, ನೀವು ಮುಂದೆ ಬನ್ನಿ. ಇದೆ ಸರ್.
ಆಮೇಲೆ ಒಳಗಡೆ ಬಂದು ಹೇಳು, ಅಲ್ಲೇ ವಿಕ್ಕಿ ಅಂತಿದ್ದಾರೆ, ಪ್ರೇಮಲೇ ಇಲ್ಲ ಅಮ್ಮ ಅಂತಿಲ್ಲ.
ನೀವು ಬಂದು ನಿಂತ್ಕೊಂಡು ಗುಡ್ ಮಾರ್ನಿಂಗ್ ಅಮ್ಮ, ನೀನೇನು ಹೇಳ್ಬೇಕು ಅಂತ ನಿನಗೋಸ್ಕರ ಸ್ಟ್ರಾಂಗ್ ಆಗಿ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಬಂದಿದ್ದೀನಿ, ವಿದೌಟ್ ಶುಗರ್, ತಗೋ. ನನಗೆ ಅರ್ಥ ಆಗುತ್ತೆ.
ಕೂತ್ಕೊಬಿಡಿ ಇಲ್ಲಿ. ನನ್ಗೆ ಅರ್ಥ ಆಗುತ್ತೆ.
ನನಗೆ ಅರ್ಥ ಆಗುತ್ತೆ.
ಅಲ್ಲ ಅಕ್ಕ, ನೀನು ಶ್ರಾವಣಿ ಮುಂದೆ ಸ್ಮಾರ್ಟ್ ಆಗುತ್ತೆ, ಯಾವಾಗಲೂ ನನ್ನ ಖಂಡಿಸ್ತಾರೆ, ಯಾವಾಗಲೂ ನನಗೆ ಬೈತಾನೆ ಇರ್ತಾರೆ.
ನೀವು ಅವಳಿಗೆ ತಾನೇ ಬೈಬೇಕಾಗಿತ್ತು.
ನೀವು ಅವಳಿಗೆ ತಾನೇ ಬೈಬೇಕಾಗಿರೋದು, ನೀನು ಅವಳಿಗೆ ತಾನೇ ಬೈಬೇಕಾಗಿರೋದು. ನನಗೆ
ನಾನು ಹಾಗೆ ಮಾಡಿ ಮಾಡಿದ್ದೆ ಅಂತಾನೆ ಇಟ್ಕೊ. ಅದರಿಂದ ಏನು ಉಪಯೋಗ?
Ready, take. Ready ready, take sir, take. Madam ಆಕ್ಷನ್ಗೆ ಬರ್ತಾ ಇರಿ. Ready, take, ready.
Action.
ಇಷ್ಟೊಂದೆಲ್ಲ ಕೂರಿಸಿ ಹೋಗ್ಬೇಕು, ಏನೋ ಒಂದು ಮಾಡ್ತೀನಿ, ಹೋಗ್ಬಾರ್ದು.
ಆಕ್ಷನ್ಗೆ ಬರಬೇಕು.
ಆಕ್ಷನ್.
ಇಷ್ಟೊಂದೆಲ್ಲ ಕೂರಿಸಿ ಹೋಗೋದು ಬೇಡ, ಏನೋ ಒಂದು ಮಾಡ್ತೀನಿ, ಹೋಗ್ಬಾರ್ದು.
Thank you.
Madam ಬೇಗನೆ ಕರಿಬೇಕು, ಇಲ್ಲ ಹೊರಟೋಗ್ತಾರೆ ಆಚೆಗೆ. ಇಲ್ಲ ಇಲ್ಲ,
ಆದಷ್ಟು ರೈಟಲ್ಲಿ ಬನ್ನಿ.
ಅವನೆಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾನೆ. ಆ- ಆಗಿದ ತಕ್ಷಣ ಇಲ್ಲಿ ಬರ್ತಾರಲ್ಲ, ಅವಾಗ ಹೇಳ್ಬಿಡಿ ಅಷ್ಟೇ. ಎಲ್ಲ ಹೊರಟಂಗಿದೆ ಸವಾರಿ.
ಆಕ್ಷನ್.
ಇಷ್ಟೊಂದೆಲ್ಲ ಕುಸ್ತಿ ಹೊಡೆಯೋದು
Ready, one more one more one more ಅಂತ.
ಪರವಾಗಿಲ್ಲ, ಕ್ಯಾಮ್ರಾ ರೋಲ್ ಆಗ್ತಿದೆಯಲ್ಲ. ಗೊತ್ತಾಯ್ತು, ಆಮೇಲೆ ರೋಲ್ ಮಾಡಿದ್ರು ಆಯ್ತಲ್ಲ, ಕ್ಯಾಮ್ರಾ ರೋಲ್ ಆಗ್ತಿದೆಯಲ್ವಾ, ಅದು ಸಿಗುತ್ತಲ್ವಾ? Roll
Rolling.
Action.
ಇಷ್ಟೊಂದೆಲ್ಲ ಕುಸ್ತಿ ಹೊಡೆಯೋದು ಬೇಡ, ಏನೋ ಒಂದು ಮಾಡ್ತೀನಿ, ಹೋಗಿ ಬರೋಣ.
Thanks.
ಓ, ಎಲ್ಲೋ ಹೊರಟಾಗಿದೆ ಸವಾರಿ. ಯಾಕೆ ಫಾಲೋ ಮಾಡ್ತೀರಾ?
ಕೋಪ.
Cut it.
Ready sir?
Ready.
Action.
ಮಾತಾಡು, ತಾನಾಗೆ ಅರ್ಥ ಆಗ್ತಾಳೆ.
ಮಾತಾಡು, ತಾನಾಗೆ ಅರ್ಥ ಆಗ್ತಾ.
ಚಿಕ್ಕಿ, ಮನೇಲಿ ಎಲ್ಲರೂ ಇರ್ತಾರೆ, ಹೇಗ್ ಮಾತಾಡ್ಲಿ?
ವಿಕ್ಕಿ, ತುಂಬಾ ಕೆಟ್ಟದಾಗಿ ಕಾಣಿಸ್ತಿದೆ ನಿನ್ ನಾಟಕ.
Chikki Chikki Chikki, please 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 Chikki, please Chikki.
ಬಿಡು.
ಈ ವಿಷಯ ಏನಾದ್ರೂ ಅಕ್ಕಂಗೆ ಗೊತ್ತಾದ್ರೆ ನನ್ನ ಕತೆ ಮುಗಿಸ್ತಾಳೆ.
ಈ ವಿಷಯ ಏನಾದ್ರೂ ಅಕ್ಕನಿಗೆ ಗೊತ್ತಾದ್ರೆ
ಇಟ್ಕೊಳ್ಳೋದೇನ್ ಮಾಡಿ, ಇಟ್ಕೊಳ್ಳೋದೇನು.
ರೆಡಿ.
ಸುಮ್ಮನೆ ಇರು.
Roll
ಈ ವಿಷಯ ನಮ್ಮ ಅಕ್ಕನಿಗೆ ಗೊತ್ತಾದ್ರೆ
roll action.
Chikki Chikki,
What is it Vicky?
ಅದು ನಾವು ಹೊರಗಡೆ ಹೋಗ್ಬೇಕು ಅನ್ಕೊಂಡಿದೀವಿ.
ಹೋಗು.
ನಾನು ಒಬ್ನೇ ಅಲ್ಲ.
ವಿಕ್ಕಿ ನೋಡು, ನಾನು ನಿನ್ ಜೊತೆ ಎಲ್ಲೂ ಬರಕ್ಕಾಗಲ್ಲ, ನಂಗೆ ತುಂಬಾ ಕೆಲಸ ಇದೆ.
ಚಿಕ್ಕಿ, ನಾನು ನಿಮ್ಮನ್ನ ಕರಿತಿಲ್ಲ.
Cut it, okay.
Okay.
ಮಾಡುವ.
ಏನಾಯ್ತು?
ಟೀಪಾಯ್ ಜರುಗಿಸ್ರಮ್ಮ, ಜಾಗ ಇಲ್ಲ.
ಈ ಕಡೆ.